ಪ್ರತಿಯೊಬ್ಬರು ಬರ್ತಾರೆ ಮನೆ ಕಟ್ಟೋಕ್ಕೆ, site ತಗೊಳ್ಳೋಕ್ಕೆ, ಅವ್ರ ಜಮೀನು ತಾಪತ್ರೆ ಇದ್ದರೆ, ಜಗಳ ಇದ್ದರೆ, ಕೋರ್ಟ್ ವ್ಯವಹಾರ ಇದ್ದರೆ ಬರ್ತಾರೆ, ಭಗವಂತನ ಪ್ರಾರ್ಥನೆ ಮಾಡ್ತಾರೆ. ಜಾತಿ ಮತ ನಮಗಷ್ಟೇ ಮಾಡ್ಕೊಂಡಿರೋದು, ಭಗವಂತನಿಗೆ ಯಾವ ಜಾತಿ ಇಲ್ಲ. 377,000 ಕೋಟಿ ಜನ ಜೀವರಾಶಿಗೂ ಒಬ್ಬನೇ ದೇವರು. ಗೌತಮ ಋಷಿಗಳು ಪ್ರತಿಷ್ಠೆ ಮಾಡಿದಂಥ ಪ್ರತೀತಿ 3000 ವರ್ಷಗಳ ಹಿಂದೆ. ಒಂದೇ ವಾರಕ್ಕೆ ದುಬೈಯಿಂದ ಒಬ್ಬರು ಫೋನ್ ಮಾಡಿದರು, ಚಂದ್ರಶೇಖರ್ ಅಂತ. ಅವ್ರಿಗೆ ಸ್ವಪ್ನದಲ್ಲಿ ಭಗವಂತ ಬಂದಿದ್ದ, ಹೇಳಿದ್ದಂತೆ ದೇವಸ್ಥಾನ ಕಟ್ಟಿಸು ಬಂದರು. ಸುಮಾರು 50 ಲಕ್ಷ ರೂಪಾಯಿ ಕೊಟ್ಟರು.
ನಮಸ್ಕಾರ karnataka, ನಾವು ನಿಮ್ಮ 360 mysoreproperties. ನಾವಿವತ್ತು ಒಂದು ಬಹಳ ಮುಖ್ಯವಾದ ಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಮನೆ ಕಟ್ಟಬೇಕು ಅಂದ್ಕೊಳ್ಳೋರು, ಮನೆನ ತಗೋಬೇಕು ಅನ್ಕೋತಾ ಇರೋರು ಅಥವಾ site ಪರ್ಚೇಸ್ಗಾಗಿ ನೋಡ್ತಾ ಇರೋರು ಇಲ್ಲಿಗೆ ದಯವಿಟ್ಟು ಒಮ್ಮೆ ಭೇಟಿ ಕೊಡಿ. ಇಲ್ಲಿನ ಪವಾಡಗಳು ಅಪಾರ, ಶಕ್ತಿ ಅನೇಕ. ಈ ದೇವಾಲಯ ಇರೋದು mandya ಜಿಲ್ಲೆಯ ಕಲ್ಲಹಳ್ಳಿಯಲ್ಲಿ, KR ಪೇಟೆ ತಾಲೂಕು. ಇಲ್ಲಿನ ವಿಶೇಷತೆಗಳೇನು, ಇತಿಹಾಸಗಳೇನು, ನಿಯಮಗಳೇನು ಅಂತ ಕಂಪ್ಲೀಟ್ ಮಾಹಿತಿನ ನಿಮಗಾಗಿ ನಾವಿವತ್ತು ಇಲ್ಲಿ ತಂದಿದ್ದೀವಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಕೊನೆಯಲ್ಲಿ ನಿಮಗಾಗಿ ಒಂದು ಸರ್ಪ್ರೈಸ್ ಕೂಡ ಕಾದಿದೆ. ಹಾಗಾದರೆ ಬನ್ನಿ, ಮತ್ತ್ಯಾಕ್ ತಡ, ಅಪಾರ ಶಕ್ತಿಯುಳ್ಳ bhoovarahaswamy ದೇವಸ್ಥಾನದ ದರ್ಶನನ ಮಾಡ್ಕೊಂಡು ಬಂದ್ಬಿಡೋಣ. ವಿಡಿಯೋನ ನೋಡೋಕೆ ಮುಂಚೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ karnataka, ನಾವು ನಿಮ್ಮ 360 mysoreproperties. ನಾವಿವತ್ತು ಅಪೂರ್ವ ಶಕ್ತಿಯುಳ್ಳ ಒಳ್ಳೆ ಪವಾಡಗಳ ಮೂಲಕನೇ ಫೇಮಸ್ ಆಗಿರುವಂಥ, ಹೆಸರುವಾಸಿಯಾಗಿರುವಂಥ bhoovarahaswamy ದೇವಸ್ಥಾನದಲ್ಲಿದ್ದೀವಿ. ನೀವು ಮನೆ ಸಮಸ್ಯೆ ಇದ್ದರೆ, ಮನೆ ಕಟ್ಟಲು ಬಯಸಿ ಕಾರಣಾಂತರಗಳಿಂದ ಅದೇನಾದ್ರು ನಿಂತು ಹೋಗ್ತಾ ಇದ್ರೆ ಈ ದೇವಾಲಯಕ್ಕೆ ಬರಲೇಬೇಕು. ಭೂಮಿ ವಿವಾದ, ಭೂಮಿ ಸಂಘರ್ಷಗಳು ಏನೇ ಇದ್ರೂ ಕೂಡ ಈ ದೇವರಲ್ಲಿ ನೀವು ಬಂದು ಬೇಡಿಕೆ ಮಾಡ್ಕೊಂಡಲ್ಲಿ ಖಂಡಿತ ಒಳ್ಳೇದಾಗೇ ಆಗುತ್ತೆ, ಬಗೆಹರಿಸುತ್ತೆ, ಎಲ್ಲ ಪ್ರಾಬ್ಲಮ್ಗಳು ಬಗೆಹರಿದೇ ಹರಿಯುತ್ತೆ.
ನಮಸ್ಕಾರ, ನಾವಿವತ್ತು bhoovarahaswamy ದೇವಾಲಯದ ಮ್ಯಾನೇಜಿಂಗ್ ಟ್ರಸ್ಟಿಯಾಗಿರುವಂತಹ ಶ್ರೀನಿವಾಸ ರಾಘವನ್ ಜೊತೆ ಇದ್ದೀವಿ. ಇವರಿಂದ ನಾವು ಈ ದೇವಸ್ಥಾನದ ಇತಿಹಾಸವನ್ನು ತಿಳ್ಕೊಳ್ಳೋಣ ಬನ್ನಿ. ಸರ್, ನಮಗೆ ತಿಳಿಸ್ಕೊಡಿ, ಈ ದೇವಸ್ಥಾನಕ್ಕೆ ಯಾಕೆ ಜನ ಬರ್ತಾರೆ, ಇಲ್ಲಿಯ ಇತಿಹಾಸ ಏನು, ಇಲ್ಲಿಗೆ ಬರೋಂಥ ಭಕ್ತಾದಿಗಳು ಯಾವ ರೀತಿ ನಿಯಮಗಳನ್ನ, ರೀತಿ ರಿವಾಜುಗಳನ್ನ ಪಾಲಿಸ್ಬೇಕು ಸರ್?
ಇಲ್ಲಿ ಬಂದ್ಬಿಟ್ಟು ಇಲ್ಲಿರ್ತಕ್ಕಂಥ ಮಣ್ಣು ಮೃತ್ತಿಕೆ ತೊಗೊಂಡು, ಅದು ಇಟ್ಟಿಗೆ ತೊಗೊಂಡು ದೇವಸ್ಥಾನವನ್ನು 11 ಸಾರಿ ಪ್ರದಕ್ಷಿಣೆ ಮಾಡಬೇಕು. ಆಮೇಲೆ ಅಲ್ಲಿ bhoovaraha ಸನ್ನಿಧಿಯಲ್ಲಿ ಕೂತ್ಕೊಂಡು ಉತ್ಸವ ಮೂರ್ತಿ ಹತ್ರ ಸ್ಥಪನ ಮೂರ್ತಿ ಇದ್ದಾನೆ ಅವನು, ಅವನ ಮುಂದೆ ಕೂತ್ಕೊಂಡು ಅಲ್ಲಿ ಭೂಸೂಕ್ತ ಪಾರಾಯಣ ಮಾಡ್ತೀವಿ, ಮೃತ್ತಿಕಾ ಪೂಜೆ ಮಾಡಿ ಕೊಡ್ತೀವಿ. ಆ ಮೃತ್ತಿಕೆಯನ್ನು ತೊಗೊಂಡೋಗಿ ಮನೇಲಿ ದೇವ್ರ ಕೋಣೆಯಲ್ಲಿಟ್ಟು ದೇವ್ರ ಥರನೇ ಪೂಜೆ ಮಾಡ್ಬೇಕು. ಅವರು ಸ್ವಲ್ಪ ಶುದ್ಧವಾಗಿ ಪೂಜೆ ಮಾಡೋದು, 48 ದಿವಸ ನಿಯಮ ಪಾಲನೆ ಮಾಡಿ ಶುದ್ಧವಾಗಿರಬೇಕು. ಅಂದರೆ ನಾನ್ ವೆಜ್ ತಿನ್ನಬಾರ್ದು ಅಂತ ಹೇಳ್ತೀವಿ. ಯಾಕೆಂದರೆ ಅವ್ರು ಸಾತ್ವಗುಣದಲ್ಲಿದ್ದು ಭಗವಂತನ ಪ್ರಾರ್ಥನೆ ಮಾಡಿದ್ರೆ ಎಲ್ರಿಗೂ ಒಲಿತಾನೆ ದೇವರು. ಜಾತಿ ಮತ ನಮಗಷ್ಟೇ ಮಾಡ್ಕೊಂಡಿರೋದು, ಭಗವಂತನಿಗೆ ಯಾವ ಜಾತಿ ಇಲ್ಲ. 377,000 ಕೋಟಿ ಜನ ಜೀವರಾಶಿಗೂ ಒಬ್ಬನೇ ದೇವರು, ನಮಗೊಬ್ಬರಿಗೆ ಅಲ್ಲ. ಒಂದು ಹುಳುಕ್ಕೂ ಅವನೇ ದೇವರು, ಆಕಾಶದ ಗಂಧರ್ವರಿಗೂ ಅವನೇ ದೇವರು, ದೇವತೆಗಳಿಗೂ ಅವನೇ ದೇವರು ಅಲ್ವಾ, ರಾಕ್ಷಸರಿಗೂ ಅವನೇ ದೇವರು. ಆದರೆ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಎಲ್ರಿಗೂ ಒಲಿತಾನೆ ದೇವರು. ನಾವು ಕೇಳ್ತಕ್ಕಂಥದ್ದು ಎಷ್ಟೇ ಚಿಕ್ಕದಾಗಲಿ ದೊಡ್ಡದಾಗಲಿ ಅವನಿಗೆ ಸಣ್ಣದೇ ಅದು. ಅವನ ಕೃಪೆ ಆಗ್ಬೇಕಾದ್ರೆ ಭಕ್ತಿಯಿಂದ ಪ್ರಾರ್ಥನೆ ಮಾಡಬೇಕು. ಭಕ್ತಿಯಿಂದ ಕೇಳಿದ್ರೆ ಏನು ಬೇಕಾದ್ರೂ ಕೊಡ್ತಾನೆ. ಅತ್ಯಂತ ವಿಶೇಷವಾಗಿ ಇಲ್ಲಿ ಯಾರು ಭಕ್ತಿಯಿಂದ ಕೇಳ್ತಾರೆ ಅವರೆಲ್ರಿಗೂ ಭಗವಂತ ಒಳ್ಳೇದು ಮಾಡಿದ್ದಾನೆ, ಮುಂದೆ ಮಾಡ್ತಾನೆ, ಎಲ್ರಿಗೂ ಮಾಡ್ತಾನೆ. ಯಾರು ಯಾರು ಕೇಳಿದ್ರು ಈ ಭಗವಂತ ನನಗೆ ಗೊತ್ತಿರೋ ಹಾಗೆ ಯಾರೂ ಇಲ್ಲ ಅನ್ಸ್ಕೊಂಡು ಹೋಗೇ ಇಲ್ಲ. ಇಲ್ಲಿ ಪ್ರಸಾದ ಕೊಡ್ತಾರೆ, ಊಟ ಮಾಡ್ತಾರೆ. ನಮ್ಮ ಅಡಿಗೆ ಟೀಮ್ನವರು ಬೆಳಗ್ಗೆ 10ಕ್ಕೆ ಶುರು ಮಾಡಿ 8 ಗಂಟೆ ತನಕ ಕಂಟಿನ್ಯೂಸ್ ಪ್ರಸಾದ ಕೊಡ್ತಾರೆ. ಹೊಟ್ಟೆ ತುಂಬ, ಪಿಡಿಚ ಪ್ರಸಾದ ಅಲ್ಲ, ಇಲ್ಲಿ ಬಂದವರು ಹೊಟ್ಟೆ ತುಂಬ ಊಟ ಮಾಡಿ ಹೋಗಬೇಕು. ಟೇಸ್ಟ್ ಚೆನ್ನಾಗಿರುತ್ತೆ ಬಿಡುತ್ತೆ ನಂಗೆ ಕೇಳಬೇಡಿ, ಅದು ಅವತ್ತಿನ ಲೆಕ್ಕ ಅದು. ಆದರೆ ಹೊಟ್ಟೆ ತುಂಬ ತಿನ್ನಬೇಕು. ಬೇಸಿಗೆ ಕಾಲದಲ್ಲಿ ಮಜ್ಜಿಗೆನೂ ಕೊಡ್ತೀವಿ ಫ್ರೀಯಾಗಿ. ಈ ದೇವಸ್ಥಾನವನ್ನು ಮೊದಲನೇ ಬಾರಿಗೆ ಗೌತಮ ಋಷಿಗಳು ಪ್ರತಿಷ್ಠೆ ಮಾಡಿದ್ರು ಅಂತ ಪ್ರತೀತಿ ಇದೆ 3000 ವರ್ಷಗಳ ಹಿಂದೆ. ಆದರೆ ಕಾಲಾಂತರದಲ್ಲಿ ದೇವಸ್ಥಾನ ಪೂರ್ಣವಾಗಿ ಮಣ್ಣಿನಿಂದ ಮುಚ್ಚೋಗಿತ್ತು, ಗುಡ್ಡ ಆಗ್ಬಿಟ್ಟಿತ್ತು ಒಂದು.
ಮೂರನೇ ವೀರಬಲ್ಲಾಳ ವಿಷ್ಣುವರ್ಧನನ ಮೊಮ್ಮಗ ಇಲ್ಲಿ ಬೇಟೆ ಆಡಕ್ಕೆ ಬಂದಾಗ ಅವನ ಬೇಟೆ ನಾಯಿಗಳು ಮೊಲಗಳನ್ನು ಅಟ್ಸ್ಕೊಂಡ್ ಬರ್ತಾ ಇತ್ತು, ಮೊಲದ ಗುಂಪಿನ. ಮೊಲಗಳು ಭಯಪಟ್ಟು ಇಲ್ಲಿ ದೇವಸ್ಥಾನದ ಗುಡ್ಡಕ್ಕೆ, ದೇವರಿರ್ತಕ್ಕಂಥ ಗುಡ್ಡಕ್ಕೆ ಹೋಗಿ ಸೇರ್ಕೊಂಡ್ವು. ಆ ನಿಮಿಷಕ್ಕೆ ಮೊಲಗಳು ವಾಪಸ್ ಬೇಟೆ ನಾಯಿಗಳನ್ನ ಅಟ್ಸ್ಕೋದು, ಬೇಟೆ ನಾಯಿಗಳು ಹೆದರೋಗ್ಬಿಟ್ವು. ಅವಾಗ ವೀರಬಲ್ಲಾಳಿಗೆ ಏನೋ ಶಕ್ತಿ ಇರಬೇಕು ಅಂತೇಳಿ ಗುಡ್ಡದ ಮುಂದೆ ಬಂದು ನಿಂತ್ಕೊಂಡು ಪ್ರಾರ್ಥನೆ ಮಾಡ್ದ. ಆಗ ಭಗವಂತ ಅವನಿಗೆ ತಕ್ಷಣ ಮನಸ್ಸಲ್ಲಿ ಹೇಳ್ದ, ನಾ ಇದ್ದೀನಿ ಇಲ್ಲಿ ದೇವಸ್ಥಾನ ಕಟ್ಟಿಸು ಅಂತ. ವೀರಬಲ್ಲಾಳ ಆವಾಗ ಈ ದೇವಸ್ಥಾನವನ್ನು ಕಟ್ಟಿಸ್ದ. ದೇವರ ದೇವಿ ಹೆಸರಲ್ಲಿ ಅಗ್ರಹಾರ ಮಾಡಿಬಿಟ್ಟು ದೇವಸ್ಥಾನ ಒಂದೇ ಅಲ್ಲ, ಸ್ಕೂಲ್ ಮಾಡಿದರು. ಅಗ್ರಹಾರ ಅಂದರೆ ಸ್ಕೂಲು. ಎಲ್ಲ ಜನಾಂಗದವ್ರಿಗೂ 8ರಿಂದ 16 ವರ್ಷದವರೆಗೆ ಬ್ರಾಹ್ಮಣರು ಉಚಿತವಾಗಿ ಶಿಕ್ಷಣವನ್ನು ಕೊಡ್ತಾ ಇದ್ರು. ಉಚಿತವಾಗಿ ಎರಡು ಊಟ ಹಾಕಿ ಕಲಿಸ್ತಾ ಇದ್ರು. ಆಮೇಲೆ ಅವ್ರು ಕುಲಕಸಬು ಕಲಿಸ್ತಾ ಇದ್ರು. ಆಮೇಲೆ ಸ್ಕೂಲ್ ಮಕ್ಕಳು ಹೊರಟೋಗ್ತಾ ಇದ್ರು. ಅದು ಇತಿಹಾಸ. ಆಮೇಲೆ ಇದು 200 ವರ್ಷಗಳ, 150 160 ವರ್ಷಗಳ ಹಿಂದೆ mysuru ಅರಸರ ಆಳ್ವಿಕೆಯಲ್ಲಿ ಪರಕಾಲ ಸ್ವಾಮಿಗಳಿಗೆ ಇದನ್ನ ಸರ್ವಮಾನ್ಯ ಗ್ರಾಮವಾಗಿ ಕೊಟ್ಟರು. ಅಂದರೆ ಇದು ಹುಂಬಳಿ ಗ್ರಾಮವಾಗಿ ಕೊಟ್ಬಿಟ್ರಿ ಫ್ರೀಯಾಗಿ. ಅಲ್ಲಿಂದ ನಮ್ಮ ಮಠದವ್ರು ಇದನ್ನ ಪೂಜೆ ಮಾಡ್ಕೊಂಡು ಬರ್ತಾಯಿದ್ರು. ಆಮೇಲೆ ಕಾಲಾಂತರದಲ್ಲಿ ಎಲ್ಲ ದೇವಸ್ಥಾನ ಹಂಗೆ ತೊಂದರೆ ಆಯಿತು. ಆಮೇಲೆ ಮತ್ತೆ ದೇವಸ್ಥಾನ ಪುನರುತ್ಥಾನ ಮಾಡಬೇಕು ಅಂತ ನಿಶ್ಚಯ ಮಾಡಿದರು ಸ್ವಾಮಿಗಳು. ಒಂದು ಕಮಿಟಿ ಮಾಡಿದರು, ನಾನು ಕಮಿಟಿ ಮೆಂಬರ್ ಆಗಿದ್ದೆ. ಆಮೇಲೆ ದೇವಸ್ಥಾನ ಕಟ್ಟೋಕ್ಕೆ ಅಂತ ಎಲ್ಲರೂ ಪ್ರಯತ್ನ ಮಾಡ್ತಿದ್ವಿ. ಎಲ್ಲ ಬಂದು ಕತೆ ಹೇಳ್ತಿದ್ರು ಅಷ್ಟೇ, ಯಾರೂ ಮಾಡ್ತಿರ್ಲಿಲ್ಲ. ಕೊನೆಯ ನಮ್ಮ ಇನ್ನೊಬ್ಬರು ಕಮಿಟಿ ಮೆಂಬರ್ ಗೊಳೊಂದು ಹೊತ್ಬಿಟ್ರು, ಯಾರೂ ಮಾಡಲ್ಲ ಅಂತ. ನಾ ಬೈದೆ, ಹೋಗ್ರಿ ಯಾರೋ ಫಾರಿನವ್ರು ಬಂದು ಕಟ್ತಾ ತಾಯಿ ಕಟ್ಸ್ಕೊಬೇಡಿ ಅಂದೆ. ಅಷ್ಟೇ ಅಂದಿದ್ದು ನಾನು. ಒಂದೇ ವಾರಕ್ಕೆ ದುಬೈಯಿಂದ ಒಬ್ಬರು ಫೋನ್ ಮಾಡಿದರು, ಚಂದ್ರಶೇಖರ್ ಅಂತ. ಅವ್ರಿಗೆ ಸ್ವಪ್ನದಲ್ಲಿ ಭಗವಂತ ಬಂದಿದ್ದ, ಹೇಳಿದ್ದಂತೆ ದೇವಸ್ಥಾನ ಕಟ್ಟಿಸು ಅಂತ. ಬಂದರು, ಸುಮಾರು 50 ಲಕ್ಷ ರೂಪಾಯಿ ಕೊಟ್ಟರು. ದೇವಸ್ಥಾನ ಗರ್ಭಾಂಕಣ ಸುಖನಾಸಿ ಇಲ್ಲ 8 ಅಡಿ ಬಂತು. ಅಲ್ಲಿ ದುಡ್ಡು ಖರ್ಚಾಗೋಯ್ತು, ಮುಗೀತು. ಅವ್ರದ್ದು ಮತ್ತೆ ಕೇಳಕ್ಕೆ ನಮಗೆ ಮನಸ್ಸು ಬರಲಿಲ್ಲ. ಯಾಕೆಂದರೆ ಹೇಳೋದು ನಮ್ಮ ದೇವ್ರ ಮುಂದೆ ಭಿಕ್ಷಾಪಾತ್ರೆ ಹಿಡಿದು ಕೊಡ್ತಾನವನು ಅಂತ. ಇನ್ನೊಬ್ರು 10 ಲಕ್ಷ ಬಾಲಕೃಷ್ಣ ಅಂತ ಕೊಟ್ಟರು. ಆಮೇಲೆ TV9ನವರು ಇದನ್ನ ದೇವಸ್ಥಾನ ತೋರಿಸಲೇಬೇಕು ಅಂತ ಕೂತರು. ನಮಗೆ ದೇವ್ರ ವಿಚಾರ ಇಷ್ಟ ಇರಲಿಲ್ಲ. ಯಾಕೆಂದರೆ ಆ ದೇವ್ರನ್ನ ನಾವು ಅಕ್ಕಿ ಹಿಟ್ಟಲ್ಲಿ ಮೆತ್ಬಿಟ್ಟು ಹುಲ್ಲು ಹಾಕ್ಬಿಟ್ಟು ಮರಳು ಹಾಕಿ ಬಾಕ್ಸ್ ಮಾಡಿ ಮುಚ್ಚಿಬಿಟ್ಟಿದ್ವಿ. ಯಾಕೆಂದರೆ ಯಾವ ಕಾರಣದಲ್ಲೂ ಏನೂ ಆಗಬಾರ್ದು ವಿಗ್ರಹ ಅಂತ, ಕಲ್ಲು ಎಳೆದಾಡ್ತೀವಿ ಏನು ಗೊತ್ತಿರಲ್ಲ ಏನು ತೊಂದರೆ ಅಂತ. ಅವ್ರು ಬಲವಂತಕ್ಕೆ ಮತ್ತೆ ಬಿಚ್ಚಿ ದೇವ್ರ ವಿಗ್ರಹ ತೋರಿಸಿದ್ವಿ. ಆಮೇಲೆ ಅವರು ಏನೋ ಅವ್ರು ಮಾಡಿ ರೆಕಾರ್ಡ್ ಮಾಡ್ಕೊಂಡು ಹೋದರು. ಭಾನುವಾರ ಟೆಲಿಕಾಸ್ಟ್ ಆಯಿತು. ಸೋಮವಾರ 1 ಗಂಟೆಗೆ ಗೆಂಜಿಗೆರೆ ತನಕ ಕಾರಿತ್ತು. ಆಗ ಫೋನ್ ಬಂತು, ಬಂದೆ ಇಲ್ಲಿ ದೇವಸ್ಥಾನ ಕಟ್ತಾರೆ, ಜಸ್ಟ್ ಶುರು ಮಾಡಿದ್ವಿ ಅಷ್ಟೇ. ಯಾಕೆಂದರೆ ಬಾಲಕೃಷ್ಣ ಅವ್ರಿಗೆ ಬಾಲಕೃಷ್ಣ ಅಂತ ಒಬ್ಬರಿದ್ದಾರೆ, ಅವ್ರು 10 ಲಕ್ಷ ಕೊಟ್ಟು ಶುರು ಮಾಡಿಸಿದ್ರು ಅವಾಗ. ಮತ್ತೆ ಅವತ್ತಿಂದ ಇವತ್ತುವರೆಗೆ ದುಡ್ಡು ಯಾರನ್ನೂ ಕೇಳಿಲ್ಲ. ದುಡ್ಡು ಬರುತ್ತೆ, ದೇವಸ್ಥಾನ ಕಟ್ತಿದ್ವಿ. ಸ್ವಾಮಿಗಳ ಕೃಪೆ, ಪರಕಾಲ ಸ್ವಾಮಿಗಳ ಕೃಪೆ, ಭಗವಂತನ ಕೃಪೆಯಿಂದ ಮೊದಲು ಒಂದು ಪ್ರಾಕಾರ ಅಂತ ಮಾಡಿದ್ವಿ, ಏನೂ ಕೊಡಲಿಲ್ಲ ದೇವರು. ಅವನು ಇಷ್ಟ ಬಂದಂಗೆ ಮಾಡಿದ್ರೆ ಕೊಡೋದು. ಆಮೇಲೆ 3 ಪ್ರಾಕಾರ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ವಿ. ಆ ನಿಮಿಷಕ್ಕೆ 1 ಎಕರೆ ಗಣಿ ಕೊಟ್ಟ ದೇವರು. ನಮ್ಮ ದೇವಸ್ಥಾನದ ಹೆಸರಲ್ಲಿ, ನನ್ನ ಹೆಸರಲ್ಲಿ ಗಣಿ ಇದೆ, ದೇವಸ್ಥಾನದ ಮ್ಯಾನೇಜಿಂಗ್ ಟ್ರಸ್ಟಿ ಹೆಸರಲ್ಲಿ, ಸರ್ಕಾರದ್ದು.
ಹ್ಮ್
ಅದು ಎಲ್ಲಿ ಕೊಯ್ರಾ ಹತ್ರ, ಏರ್ಪೋರ್ಟ್ ಹತ್ರ ಇದೆ.
ಹ್ಮ್
ನಮ್ಮ ಕಲ್ಲು ಎಷ್ಟು ಬೇಕೋ ಅಷ್ಟು ತಗೋಬೋದು ಅಲ್ಲಿ. ಸರ್ಕಾರದಿಂದ ದುಡ್ಡು ಕೊಟ್ಟಿದ್ದಾರೆ ನಮ್ಮ ಟ್ರಸ್ಟಿಗೆ, ಭಕ್ತರು ದುಡ್ಡು ಕೊಡ್ತಾರೆ. ಯಾಕೆ ಭಕ್ತರು ದುಡ್ಡು ಕೊಡ್ತಾರೆ? ಇಲ್ಲಿ ಬರೋರು ಯಾರೂ ದುಡ್ಡು ಕೇಳಲ್ಲ, ಪ್ರತಿಯೊಬ್ಬರು ಬರ್ತಾರೆ. ಮನೆ ಕಟ್ಟೋಕ್ಕೆ, site ತಗೊಳ್ಳೋಕ್ಕೆ, ಅವ್ರ ಜಮೀನು ತಾಪತ್ರೆ ಇದ್ದರೆ, ಜಗಳ ಇದ್ದರೆ, ಕೋರ್ಟ್ ವ್ಯವಹಾರ ಇದ್ದರೆ ಬರ್ತಾರೆ, ಭಗವಂತನ ಪ್ರಾರ್ಥನೆ ಮಾಡ್ತಾರೆ. 11 ಪ್ರದಕ್ಷಿಣೆ ಮಾಡಿಬಿಟ್ಟು ಮೃತ್ತಿಕಾ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಭಗವಂತನ ದಯದಿಂದ ಎಲ್ಲ ಕೆಲಸಗಳು ಇಲ್ಲಿವರೆಗೆ ಆಗಿದೆ ಅವರೆಲ್ಲರಿಗೂ. ಆಮೇಲೂ ಹರಕೆ ಅವ್ರು ಇವತ್ತೇ ತೀರಿಸ್ಬೇಕು, ಹರಕೆ ಅವ್ರಿಷ್ಟ. 1 ರೂಪಾಯಿಂದ 1 ಕೋಟಿ ಅವರಿಷ್ಟ, ಅದು ಅವ್ರ ಜೋಬು, ನಾವು ಯಾರು ಕಿತ್ಕೊಳ್ಳೋಕ್ಕೆ? ನಮ್ಮಪ್ಪ ಕೊಡ್ತಾನೆ ನಮಗೆ.
ಹ್ಮ್
ಇವತ್ತು ಹಾಗೆ ನಡ್ಕೊಂಬಂದಿರೋದು. ಬಂದವರಿಗೆ ಪ್ರಸಾದ ಕೊಡ್ತೀವಿ, ಹೊಟ್ಟೆ ತುಂಬ ಊಟ ಹಾಕ್ತೀವಿ, ಅದು ಭಕ್ತರದೇ ಊಟ. ತಿಂಗಳಿಗೆ 4ರಿಂದ 5 ಟನ್ ಅಕ್ಕಿ ಖರ್ಚಾಗುತ್ತೆ, 10 ಟನ್ ಅಕ್ಕಿ ಬರುತ್ತೆ. APMC ಮೈಸೂರಿನವರು ವರ್ತಕರು ಪ್ರತಿ ವಾರ ಒಂದೊಂದು ಲೋಡ್ ತರಕಾರಿ ಕಳಿಸ್ತಾರೆ ಫ್ರೀಯಾಗಿ.
ಹ್ಮ್ ಹಾ
ಅವ್ರಿಗೆ ಭಕ್ತಿ ಅದು. ಪ್ರತಿ ತಿಂಗಳು ರೇವತಿ ನಕ್ಷತ್ರಕ್ಕೆ ಭಗವಂತನಿಗೆ ಅಭಿಷೇಕ ಮಾಡ್ತೀವಿ. 1,000 ಲೀಟ್ರ್ ಹಾಲು, 500 ಲೀಟ್ರು ಕಬ್ಬಿನ ಹಾಲು, ಬಾಕಿವೆಲ್ಲ ಆಂಶಿಕವಾಗಿ ಮಾಡ್ತೀವಿ. ಯಾಕೆಂದರೆ ವಿಗ್ರಹಕ್ಕೆ ಯಾವುದು ತೊಂದರೆ ಆಗಬಾರ್ದು ಅಂತ ಮೊಸರು ಹಾಕಲ್ಲ, ಜೇನುತುಪ್ಪವೆಲ್ಲ ಆಂಶಿಕವಾಗಿ ಮಾಡ್ತೀವಿ ಅಷ್ಟೇ.
ಹ್ಮ್
ತುಪ್ಪ ಎಲ್ಲ ಸ್ವಲ್ಪ ಅಷ್ಟೇ. ಪುಷ್ಪಾಭಿಷೇಕ 56 ಬಗೆ ಹೂವನ್ನ ಪೂರ್ತಿ 56 ಬಗೆ ಹೂವು, ಆಲ್ಮೋಸ್ಟ್ ಒಂದು ಅರ್ಧ ಟ್ರಕ್ ಬರುತ್ತೆ, ಬೆಂಗಳೂರಿಂದ ಕಳಿಸ್ತಾರೆ ಜನ ಎಲ್ಲ. ಅದರಲ್ಲಿ ಅಭಿಷೇಕ ಮಾಡ್ತೀವಿ ದೇವರಿಗೆ. ನಾಳೆ ವರಾಹ ಜಯಂತಿ ಇದೆ, ಅಭಿಷೇಕ. ಆಮೇಲೆ ಈ ಜಾಗದಲ್ಲಿ ಕಲ್ಯಾಣೋತ್ಸವ ಆಗುತ್ತೆ ನಾಳೆ ಭಗವಂತನಿಗೆ. ಮೊದಲನೇ ಫಸ್ಟ್ ಟೈಮ್ ಭಗವಂತನ ಕಲ್ಯಾಣೋತ್ಸವ ಆಗುತ್ತೆ ಉತ್ಸವಮೂರ್ತಿಗೆ. ತುಂಬ ಜನ ಭಕ್ತರು ಬರ್ತಾರೆ, ಅವ್ರ ಇಷ್ಟಾದ ನೆರವೇರುತ್ತೆ. ಅವರು ಅವ್ರವ್ರ ಕೆಪಾಸಿಟಿ ಪ್ರಕಾರ ದುಡ್ಡು ಕೊಡ್ತಾರೆ, ಯಾರಿಗೂ ದುಡ್ಡು ಕೇಳಲ್ಲ ನಾವು. ನಮ್ಮಪ್ಪ ಸಾಹುಕಾರ ದುಡ್ಡು ಕೊಡ್ತಾನೆ ನಮಗೆ. ನಾವು ಬೇಡಿ ದೇವಸ್ಥಾನ ಕಟ್ಟ ಪ್ರಸಂಗ ಬಂದೇ ಇಲ್ಲ, ಬರೋದೂ ಇಲ್ಲ. ಇದ್ರ ಜೊತೆಗೆ ಒಂದು ಶಿಕ್ಷಣ ಮಾಡಬೇಕು, ಒಳ್ಳೆ ಶಿಕ್ಷಣ ಕೊಡಬೇಕು ಅಂತ ದೇವಸ್ಥಾನದ ಜಾಗದಲ್ಲಿ ಹಿಂದ್ಗಡೆ ಜಮೀನು ತೊಗೊಂಡಿದ್ದೀವಿ. ಅಲ್ಲಿ 12ರಿಂದ 6ರವರೆಗೆ ರೆಸಿಡೆನ್ಷಿಯಲ್ ಸ್ಕೂಲ್ ಮಾಡ್ತೀವಿ ಗಂಡು ಮಕ್ಕಳಿಗೆ, ಹೆಣ್ಮಕ್ಳು ಬೇರೆ ಸ್ಕೂಲ್ ಮಾಡ್ತೀವಿ. ಈ ವರ್ಷ ಬಿಲ್ಡಿಂಗ್ ಕಟ್ಸೋಕೆ ಶುರು ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಒಂದು ಅತ್ಯಂತ ಉತ್ತಮ ಶಿಕ್ಷಣ ತುಂಬ ಕಮ್ಮಿ ರೇಟಲ್ಲಿ ಕೊಡಬೇಕು ಅಂತ ನಮ್ಮ ಸ್ವಾಮಿಗಳ ಆಶಯ, ಭಗವಂತನ ಇಚ್ಛೆ. ಅದು ಆರ್ಟು
ಹ್ಮ್
ಫ್ರೀಯಾಗಿ ಊಟ ಹಾಕಬೇಕು, ಸ್ಕೂಲ್ ಮಾಡಬೇಕು, ಪ್ಲಸ್ ಎಲ್ಲ ಏನು ಬೇಕು ಇಲ್ಲಿ ಈ ಜನ, ಈ ಊರಿನ ಜನಕ್ಕೆ, ಈ ಸುತ್ತಮುತ್ತಲ ಜನಕ್ಕೆ ಏನು ಅನುಕೂಲ ಆಗಬೇಕು ಅದನ್ನು ನಾವು ಮಾಡ್ತೀವಿ. ಈ ಸಾರಿ ಕರೋನಾದಲ್ಲಿ 3 ತಿಂಗಳ ಕಾಲ ಸತತವಾಗಿ ದಿನ 500 kg ಅಕ್ಕಿ ಪ್ರಸಾದ ಮಾಡಿ ಕಳಿಸಿದ್ದೀವಿ KR ಪೇಟೆ ತಾಲೂಕೆಲ್ಲ ಕಡೆಗೆ.
ಮತ್ತು ಎಲ್ಲ ಅಂಗನವಾಡಿ ಕಾರ್ಯಕರ್ತರಿಗೆ, ಆಶಾ ಕಾರ್ಯಕರ್ತರಿಗೆ ಒಂದು ಪಲ್ಸ್ ಆಕ್ಸಿಮೀಟ್ರು, ಒಂದು BP operator, ಒಂದು ಥರ್ಮೋಮೀಟ್ರು. ಹೌದು, ಏನೂ ಇಲ್ಲ, ಏನು ಆರೋಗ್ಯವನ್ನು ಆಪರಣೆ ಮಾಡ್ತಾರೆ ಅವರು. ಈಗ ಇಲ್ಲ 250 ಜನಕ್ಕೂ ನಾವು ಭಕ್ತರ ದೇವರು. ಅದಕ್ಕೂ ಭಗವಂತ ಸಂಕಲ್ಪ ಮಾಡಿ ಎಲ್ಲ ಬಂದ್ಬಿಡ್ತಾರೆ ಇಲ್ಲಿ. ಹಾಗೆ ನಾವು ಸಂಕಲ್ಪ ಮಾಡ್ಬೇಕು, ಕೆಲಸ ಮಾಡಬೇಕು.
ಇಲ್ಲಿ
ಇವರು ದೇವರಾಜ ಸ್ಥಪತಿಯಿಂದ ಚಿಕ್ಕ ಹುಡುಗ ಇವನು, ಇವನೇ ದೇವಸ್ಥಾನ ಕಟ್ತಿರೋನು ದೇವರಾಜ ಅಂತ, ಮದುರೆಯವನು.
ಹಾ ಹಾ ಹಾ.
ಈ ದೇವಸ್ಥಾನದ ಆರ್ಕಿಟೆಕ್ಟು, ಪ್ಲ್ಯಾನು ಎಲ್ಲ ಅವನು. ಇದ್ರ ಜೊತೆಗೆ ನಮ್ಮ ಇನ್ನೊಂದು ಟೀಮ್ ಇದೆ, ಒಂದು 3-4 ಜನ ಇದ್ದಾರೆ, ಭರತ್ ಅಂತ, ಕುಮಾರ್ ಅಂತ, ರಾಮಕೃಷ್ಣ ಅಂತ, ಒಂದು ದೊಡ್ಡ ಟೆಕ್ನಿಕಲ್ ಟೀಮ್ ಇದೆ. ಪ್ರತಿಯೊಂದು ಡಿಸ್ಕಷನ್ ಆದಮೇಲೆ ಈ ಕೆಲಸ ಮಾಡೋದು.
ಹ್ಮ್
ಭಗವಂತನ ಆಸ್ಥಾನದಿದ್ದ ಜಯ ವಿಜಯರನ್ನ ಶಾಪಗ್ರಸ್ತರಾಗಿ ಭೂಮಿ ಬರ್ತಾರವರು. ಆಗ ಹಿರಣ್ಯಾಕ್ಷ ಹಿರಣ್ಯಕಶಿಪು ಅಂತ ಅವರು ಅವತಾರ ತಾಳ್ತಾರೆ.
ಹ್ಮ್
ಹಿರಣ್ಯಾಕ್ಷ ಭೂದೇವಿನ ಅಪಹರಿಸ್ಬಿಟ್ಟು ರಸಾತಳ ಅಂತ ಕೆಳಗಡೆ 7ನೇ ಲೋಕ ಕೆಳಗಡೆ ಇದೆ, ಅಲ್ಲಿ ತಗೊಂಡು ಬಚ್ಚಿಡ್ತಾನೆ. ಆಗ ತಾಯಿ ಅವಳು ಪ್ರಾರ್ಥನೆ ಮಾಡ್ತಾಳೆ ಅವನಿಗೆ, ಭಗವಂತನಿಗೆ, ಮಹಾವಿಷ್ಣುವಿಗೆ, ಏನಪ್ಪ ಹಿಂಗೆ ನನಗೆ ತೊಂದರೆ ಮಾಡ್ತೀಯಾನೆ ಅಂತ. ಆ ತಕ್ಷಣ ಭಗವಂತ ಕಾಡು ಹಂದಿ ರೂಪದಲ್ಲಿ ಹೋಗ್ಬಿಟ್ಟು ರಸಾತಳಕ್ಕೆ ಹೋಗಿ ಭೂದೇವಿನ ಎತ್ಕೋತಾನೆ, ಎಡಗೈಲಿ ಬಲಗೈ ಎತ್ಕೋತಾನೆ. ಈ ಎಡಗೈ ಎತ್ಕೊಂಡು ಬಲಗೈಲಿ ಅವನ್ನ ಸಂಹಾರ ಮಾಡ್ತಾನೆ. ಯಾರನ್ನ? ಹಿರಣ್ಯಾಕ್ಷನ ಸಂಹಾರ ಮಾಡೋ ಒಂದು ಮೋಕ್ಷವನ್ನು ಕರುಣಿಸ್ತಾನೆ ಅವನಿಗೆ, ವಾಪಸ್ ಸ್ಥಾನಕ್ಕೆ ಹೋಗ್ತಾನೆ ಅವನು ಜಯ.
ಹ್ಮ್
ಆ ಟೈಮಲ್ಲಿ ಭೂಮಂಡಲದಲ್ಲಿ ರೇವತಿ ನಕ್ಷತ್ರ ಇತ್ತು.
ಹ್ಮ್
ಅದಕ್ಕಾಗಿ ರೇವತಿ ನಕ್ಷತ್ರದಲ್ಲಿ ಅವನು ಸಂಹಾರ ಮಾಡಿ ಭೂದೇವಿ ರಕ್ಷಣೆ ಮಾಡಿದ್ರಿಂದ ರೇವತಿ ನಕ್ಷತ್ರದ ನಾವು ಅವನ ಜಯಂತಿಯನ್ನು ಕೊಂಡಾಡ್ತೀವಿ ನಾವು ಭೂಮಿಯಲ್ಲಿ.
ಹ್ಮ್
ಆ ಕಾಲದಲ್ಲಿ ಯಾವ ನಕ್ಷತ್ರ ಗೊತ್ತಿಲ್ಲ ಅದು. ಇಲ್ಲಿ ನಮಗೆ ರೇವತಿ ನಕ್ಷತ್ರ ಇತ್ತು. ಅದಕ್ಕಾಗಿ ಪ್ರತಿ ತಿಂಗಳು ನಾವು ರೇವತಿ ನಕ್ಷತ್ರವನ್ನ ಮಾಸಿಕ ವರಾಹ ಜಯಂತಿ ಅಂತ ಆಚರಣೆ ಮಾಡ್ತೀವಿ. ಭಗವಂತನಿಗೆ ಆ ದಿವಸ ನಾವು ಅಭಿಷೇಕವನ್ನು ಮಾಡಿ ಪ್ರಸಾದವನ್ನು ಸ್ವೀಕಾರ ಎಲ್ಲರಿಗೂ ಕೊಡ್ತೀವಿ. ಭಕ್ತರು ಬರ್ತಾರೆ ಅವತ್ತು. ಅವತ್ತು ಪ್ರಾರ್ಥನೆ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ವಿಶೇಷ. ನಾಳೆ ವಾರ್ಷಿಕವಾಗಿ ವರಾಹ ಜಯಂತಿ ಇದೆ, ಅದಕ್ಕಾಗಿ ಈ ಸಂಭ್ರಮ ಆಚರಣೆ ಇದೆ.
ಸಾವಿರಾರು ಜನ ಭಕ್ತರು ಬರ್ತಾರೆ, ಅಭಿಷೇಕಕ್ಕೆ ಬರ್ತಾರೆ. ಅದಾದ ಕಲ್ಯಾಣೋತ್ಸವ ವಿಶೇಷವಾಗಿ ನಾಳೆ ಶುರು ಮಾಡ್ತಾ ಇದ್ದೀವಿ. ಭಕ್ತರು ಅವ್ರ ಮನೋಭಿಲಾಷೆ ಭಗವಂತನ ಕೇಳ್ತಾರೆ. ನಾವು ಯಾರು ಎಲ್ಲ ಏಜೆಂಟ್ ಯಾರು ಇಲ್ಲ ಇಲ್ಲಿ. ಅಪ್ಪನ ನೇರವಾಗಿ ಕೇಳ್ಬೋದು, ಪ್ರಾರ್ಥನೆ ಮಾಡಿ ಕೊಡ್ತಾನೆ. ಭಗವತಿನ ಪ್ರಾರ್ಥನೆ ಮಾಡಬೇಕು. ಯಾರು ಮನುಷ್ಯರ ಕೈಲಿ ಆಗೋದಿಲ್ಲ ಇವೆಲ್ಲ, ಸ್ವಾಮಿ ಕೊಡ್ತಾನೆ. ಬೇಡಬೇಕು ಎಲ್ಲರೂ, ಭಕ್ತಿನೇ ಅತಿ ಮುಖ್ಯವಾದ್ದು. ಜಾತಿ ಮತ ಭೇದ ಏನೂ ಇಲ್ಲ, ಯಾರು ಕೇಳ್ಬೋದು, ಎಲ್ಲರಿಗೂ ದೇವರು ಒಬ್ಬನೇ ವರಾಹಸ್ವಾಮಿ.
ಹೌದು.
ಈ ತತ್ವ ಅನುಸರಣೆ ಮಾಡಿದ್ರೆ ಎಲ್ರಿಗೂ ಒಳ್ಳೇದಾಗುತ್ತೆ. ಭಕ್ತಿನೇ ಮುಖ್ಯ. ನಮ್ಮ ಗ್ರಹಗತಿಯಲ್ಲಿ ಇಲ್ಲದೆ ಇರೋದು ಎಲ್ಲವನ್ನೂ ಭಗವಂತ ಕೊಡ್ತಾನೆ. ಭಗವಂತನ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದರೆ ಎಲ್ರಿಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ. ನಮಸ್ಕಾರ.
ಧನ್ಯವಾದ ಸರ್. ಸೊ ನಿಮ್ಗೇನಾದ್ರು ಈ ಇನ್ಫಾರ್ಮೇಷನ್ ಇಷ್ಟ ಆದಲ್ಲಿ ಮತ್ತು ಆದಷ್ಟು ಜನಕ್ಕೆ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಮೂಲಕ ನಿಮ್ಮ ಮುಂದೆ ಬರ್ತಾನೆ ಇರ್ತೀವಿ.